ಈ ಪೈಪ್ ಬಗ್ಗೆನೂ ಎ- ಕೆಲವು ಮನೆಗಳಲ್ಲಿ ನಾನು ಸಹ ಗಮನಿಸಿದ್ದೀನಿ, ಎಷ್ಟೋ ವರ್ಷಗಳಾದರೂ ಪೈಪ್ ಬದಲಾಯಿಸಿರಲ್ಲ. ಈಗ ಪೈಪ್ ಹಾಳಾಗಿದೆ ಅಂತ ಒಬ್ಬ ಮನೇಲಿರೋ ಗೃಹಿಣಿ ಅಥವಾ ಮನೇಲಿರೋ ಒಬ್ಬ ಫ್ಯಾಮಿಲಿ ಮೆಂಬರ್ ಹಾಳಾಗಿದೆ ಅಂತ ತಿಳ್ಕೊಳ್ಳೋದು ಹೇಗೆ? ಅವ್ರಿಗೆ ಏನಾಗಿರುತ್ತೆ ಹಾಳಾದಾಗ?
ಸರ್, ಇವತ್ತು ಮಾರ್ಕೆಟ್ನಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತು ಎಲ್ ಪಿ ಜಿ ಆಕ್ಸಿಡೆಂಟ್ ಆಗೋದು, ನೀವು ಹೇಳೋದು, ನೀವು ಕೇಳಿದ್ದು ಕ್ವಶನ್ನು ತುಂಬ ಇಂಪಾರ್ಟೆಂಟು. ನೂರಕ್ಕೆ ತೊಂಬತ್ತೊಂಬತ್ತು percentage L P G accident ಆಗೋದು because of rubber tube.
ಹ್ಮ್ ಹ್ಮ್
ಆ ರಬ್ಬರ್ ಟ್ಯೂಬು ಅದಕ್ಕೆ ಆದಂತಹ ಮಾನದಂಡ ಇದೆ. ಅದೂ ಸಹ I S I ಮಾರ್ಕಿನ ರಬ್ಬರ್ ಟ್ಯೂಬ್ನೇ ಉಪಯೋಗಿಸ್ಬೇಕಾಗಿತ್ತು, ಉಪಯೋಗಿಸ್ಬೇಕು. ಮಾರ್ಕೆಟ್ನಲ್ಲಿ ಅನೇಕ ರಬ್ಬರ್ ಟ್ಯೂಬ್ಗಳು I S I mark ಅಲ್ಲದೇ ಸಿಗ್ತಾ ಇದ್ದಾವೆ. ಅಂಥದ್ದನ್ನು ಉಪಯೋಗಿಸಿ ಇವತ್ತು ಜನಗಳ ಜೀವ ಕಳ್ಕೊಳ್ತಾ ಇದ್ದಾರೆ. ಇವತ್ತು ನಾವು ಗ್ಯಾಸ್ ಏಜೆನ್ಸಿನಲ್ಲಿ ಸುರಕ್ಷಾ ರಬ್ಬರ್ ಟ್ಯೂಬ್ ಅಂತೇಳಿ ಕೊಡ್ತಾ ಇದ್ದೀವಿ. ಕಂಪನಿಯವರು ತುಂಬ ಸುರಕ್ಷತೆ ದೃಷ್ಟಿಯಿಂದ ಐದು ವರ್ಷ ಗ್ಯಾರಂಟಿ ಇರುವಂತಹ ಒಂದು ರಬ್ಬರ್ ಟ್ಯೂಬನ್ನು ಗ್ಯಾಸ್ ಏಜೆನ್ಸಿ ಮೂಲಕನೇ ಗ್ರಾಹಕರಿಗೆ ತಗೋಬೇಕು ಅನ್ನೋ ಅವೇರ್ನೆಸ್ಸು ನಾವು ಕೊಡ್ತಾ ಇದ್ದೀವಿ. ಈಗ ಅನೇಕ ಗ್ರಾಹಕರು ಸಹ ಆ ಸುರಕ್ಷಾ ರಬ್ಬರ್ ಟ್ಯೂಬನ್ನು ಉಪಯೋಗಿಸ್ತಾ ಇದ್ದಾರೆ. ಅದು ಗ್ಯಾಸ್ ಏಜೆನ್ಸಿಗಳಲ್ಲಿ ನೂರ ತೊಂಬತ್ತು ರೂಪಾಯಿಗೆ ಸಿಗುತ್ತೆ. ಕೇವಲ ಐದು ವರ್ಷಕ್ಕೆ ನೂರ ತೊಂಬತ್ತ್ಮೂರು ರೂಪಾಯಿ ಅಂದರೆ ನಾವು ಲೆಕ್ಕ ಹಾಕಿದ್ದೀವಿ, ದಿನಕ್ಕೆ ಐದು ಪೈಸೆ ಅಷ್ಟೇ ಖರ್ಚು.
ಹ್ಮ್
ದಿನಕ್ಕೆ ಐದು ಪೈಸೆ ಉಳಿಸೋದಕ್ಕೆ ಮಾರ್ಕೆಟ್ನಲ್ಲಿ ಬೇರೆ ಬೇರೆ ದೋಷಪೂರಿತ ರಬ್ಬರ್ ಟ್ಯೂಬನ್ನು ಉಪಯೋಗಿಸಿ ಅನೇಕ ಜೀವ ಇವತ್ತು ಹೋಗಿದೆ because of rubber ಟ್ಯೂಬಿಂದ.
ಹ್ಮ್.
ಹಂಗಾಗಿ ಗ್ಯಾಸ್ ಏಜೆನ್ಸಿಗಳಲ್ಲೇ ಸಿಗುವ ಸುರಕ್ಷಾ ರಬ್ಬರ್ ಟ್ಯೂಬನ್ನೇ ಉಪಯೋಗಿಸಿ, ಅದು ಗೌರ್ಮೆಂಟವರೇ ಫಿಕ್ಸ್ ಮಾಡಿರೋಂತಹ ನೂರ ತೊಂಬತ್ತು ರೂಪಾಯಿ. ಈಗ ಅಟ್ ರೈಟ್ ರೈಟ್ ನಾವು ನೂರ ತೊಂಬತ್ತು ರೂಪಾಯಿ ಒಂದೂವರೆ ಮೀಟ್ರ್ ಇರುತ್ತೆ. ಅದನ್ನೇ ದಯವಿಟ್ಟು ಉಪಯೋಗಿಸಿ ಅಂತೇಳಿ ನಾನು ಎಲ್ಲ ಗ್ರಾಹಕರಿಗೆ ವಿನಂತಿಯನ್ನು ಮಾಡ್ಕೊಳ್ತೀನಿ.